ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Vishnu Surya ಮಾತಾಡ್ತಿರೋದು. ಇವಾಗ ವಿಡಿಯೋ ಮಾಡ್ತಿರೋದು ಉದ್ದೇಶ ಏನಪ್ಪ ಅಂದರೆ, ಇಲ್ಲೊಂದು ಹೂವು ಇದೆ. ಹೂವು ಇದು ಆಲ್ಮೋಸ್ಟ್ ಗೊತ್ತಿರಬೇಕು ಎಲ್ಲರಿಗೂ, ಕಣಗ್ಲು ಹೂವು ಅಂದ್ಬಿಟ್ಟು. ನಮ್ಮ ಕಡೆ ಕಣಗ್ಲು ಹೂವು ಅಂತೀವಿ, ಬೇರೆ ಕಡೆ ಏನಂತಾರೋ ಗೊತ್ತಿಲ್ಲ ನಮಗೆ. ನೋಡಿ ತೋರಿಸ್ತೀನಿ ತಡೀರಿ ಒಂದು ನಿಮಿಷ. ಇಲ್ಲಿದೆ, ಇಲ್ಲಿದೆ ನೋಡಿ, ಇದೆ ಇದೇ ಮರ. ಆ ಹೂವು ಫುಲ್ಲಾಗಿ ತೋರ್ಸೋದಕ್ಕಿಂತ ಮುಂಚೆ ಇಲ್ಲಿ ನಮ್ಮ ಬಾಸ್ ಆಂಜನೇಯ ಇದ್ದಾರೆ. ಫಸ್ಟ್ ಅವ್ರನ್ನ ದರ್ಶನ ಮಾಡ್ಕೊಬಿಡೋಣ ಬನ್ನಿ. ನೋಡಿ ಇಲ್ಲಿ ಇದೆ. ಇದು ನಾನು ಕಂಡ ಮಟ್ಟಿಗೆ ಇದು ಸುಮಾರು ನೂರು ನೂರೈವತ್ತು ವರ್ಷಗಳ ಹಿಂದೆ ಇರುವಂಥ ದೇವಸ್ಥಾನ. ಇದು ನೂರು ನೂರೈವತ್ತು ಇನ್ನೂರು ವರ್ಷಗಳ ಹಿಂದೆಯೇ ಇರುವಂಥ ದೇವಸ್ಥಾನ. ನಾನು ಆವಾಗಲೇ ಭಾಳ ವರ್ಷದಿಂದ ನೋಡ್ತಾ ಇದ್ದೀನಿ. ನೋಡಿ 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 ಇಲ್ಲಿ ಕಾಣಿಸಲ್ಲ, ಒಂದು ನಿಮಿಷ. ನೋಡಿ ಎಷ್ಟು ಚೆನ್ನಾಗಿದ್ದಾರೆ. ಶನಿವಾರ ಆಯಿತು ಅಂದರೆ ಪೂಜೆ ಮಾಡುತ್ತೆ, ಬರ್ತಾರೆ ಪೂಜೆ ಮಾಡೋಕ್ಕೂ ಸಹ. ನೋಡಿ ಕಾಣಿಸ್ತೀಯಾ? ನೋಡಿ ಇದೆಲ್ಲ ಹಳೆ ಕಟ್ಟಡ, ಇದು ಎಲ್ಲ ಬಿದ್ದೋಗಿದೆ. ಇವಾಗ ಸಿಂಪಲಾಗಿ ಬರೀ ಗರ್ಭಗುಡಿ ಮಾತ್ರ ಉಳಿದಿದೆ ಅಷ್ಟೇ. ನೋಡಿ ಅಲ್ಲಿದೆ ನೋಡಿ, ಕಾಣಿಸ್ತೀಯಾ? ಇದೆಲ್ಲ ಇತ್ತು ಮುಂಚೆ, ನಾನು ಕಣ್ಣಾಗೆ ಇದ್ದಿತ್ತು. ಇವಾಗೆಲ್ಲ ಫುಲ್ಲು ಹಾಳಾಗಿದೆ ನೋಡಿ. ಇವಾಗ ಮತ್ತೆ ನೆಕ್ಸ್ಟು ಬನ್ನಿ ತೋರಿಸ್ತೀನಿ. ನೋಡಿ ಇಲ್ಲಿದೆ ನೋಡಿ, ಇದೇ ಕಣಗ್ಲು ಅಂದ್ಬಿಟ್ಟು ಕಾಣಿಸ್ತೀಯಾ? ಹಾಂ ನೋಡಿ, ಇದನ್ನ ಹಬ್ಬಗಳಲ್ಲಿ ಅದು ಇದು ಫಂಕ್ಷನ್ಗಳಲ್ಲಿ, ಹಬ್ಬ ಆಲ್ಮೋಸ್ಟ್ ಜಾಸ್ತಿ ಹಬ್ಬಗಳಲ್ಲಿ ಯೂಸ್ ಮಾಡುವಂಥ ಹೂವು ಇದು. ನೋಡಿ ಅದ್ರದ್ದು ಮರ ಇದೇನೆ, ಕಾಣಿಸ್ತಿದ್ಯಾ? ಎಷ್ಟು ತುಂಬ ದೊಡ್ಡದಾಗಿದೆ ನೋಡಿ. ನೋಡಿ ಇಲ್ಲಿ ಹಬ್ಬಗಳಲ್ಲಿ ಆರತಿ ಮಾಡೋದಕ್ಕೆ ಮತ್ತೆ ಮಡೆ ಮಾಡ್ತಾರೆ, ಜೊತೆಗೆ ಉಪ್ಪಾರ ಅಂತ ಹೇಳ್ತಾರಲ್ಲ, ಅದಕ್ಕೂ ಸಹ ಯೂಸ್ ಮಾಡ್ತಾರೆ ಈ ಹೂವನ. ತುಂಬ ಚೆನ್ನಾಗಿರುತ್ತೆ ಹೂವು, ಗಮ್ ಅನ್ನತ್ತೆ. ನೋಡಿ ನೋಡಿ ಇಲ್ಲಿ ಯಾವುದೋ ಒಂದೇ ಒಂದಿದೆ, ಜಾಸ್ತಿ ಇಲ್ಲ. ನೋಡಿ ಇಲ್ಲಿ ಒಂದೇ ಒಂದು ಹೂವು ಎಲ್ಲ ಇವಾಗ ಬಿಟ್ಟಿಲ್ಲ. ಹೂವು ಬಿಡೋಕ್ಕೆ ಜಾಸ್ತಿ ಇದು ಬೇಸಿಗೆ ಟೈಮಲ್ಲಿ ಹೂವು ಬಿಡುವಂಥದ್ದು. ನೋಡಿ ಕಾಣಿಸ್ತಿದೆಯಾ? ನೋಡಿ ಇಲ್ಲಿ ತುಂಬ ಯೂಸ್ ಮಾಡ್ತಾರೆ. ಆಲ್ಮೋಸ್ಟು ಹಬ್ಬಗಳಲ್ಲಿ ಯೂಸ್ ಮಾಡೋದು, ಆರತಿಗೆ, ಉಪ್ಪಾರಕ್ಕೆ ಮತ್ತು ಮಡೆಗೆ, ಅದಕ್ಕೆ ಜಾಸ್ತಿ ಯೂಸ್ ಮಾಡ್ತಾರೆ. ನೋಡಿ ಇಲ್ಲಿ ಕಾಣಿಸ್ತಿದೆಯಾ? ನೋಡಿ ಇನ್ನೂ ಜೀರ್ಣೋದ್ಧಾರ ಆಗಬೇಕು, ಆಗಿಲ್ಲ, ಇಷ್ಟೇ ಇದೆ ನನ್ನ ಗಂಡಂಗಿಂದನವೇ ಆಂಜನೇಯ ಸ್ವಾಮಿ ದೇವಸ್ಥಾನ. ನೋಡಿ ಈ ಥರ ಇದೆ. ಇಷ್ಟು ಸುತ್ತಮುತ್ತ ಇರುವಂತಹ ತೋಟಗಳು, ಹೊಲ, ತೋಟ ಎಲ್ಲದಕ್ಕೂ ಈ ಆಂಜನೇಯ ಸ್ವಾಮಿ ಕಾವಲಿದೆ ಅಂತ ಹೇಳ್ತಾರೆ. ನೋಡಿ ಇಲ್ಲಿ ಕಾಣಿಸ್ತಿದೆಯಾ? ನೋಡಿ, ಇಷ್ಟೆಲ್ಲ ಫುಲ್ಲು ಸೆಂಟ್ರಲ್ ಇದೆ ಇದು. ಇದು ಬಂದಿರೋದು ಬೆಳ್ಳೂರು ಪಾಳ್ಯದಳ್ಳಿ ಅನ್ನೋ ಗ್ರಾಮದಲ್ಲಿದೆ. ಫುಲ್ಲು ಊರಿನ ತೋಟಗಳ ಮಧ್ಯದಲ್ಲಿ ಇರುವಂಥ ಆಂಜನೇಯ ಸ್ವಾಮಿ ಟೆಂಪಲ್ಲು. ಇನ್ನ ನೋಡಿ, ಈ ಕಡೆ ನಮ್ಮ ತೋಟನೂ ಸಹ ಈ ಕಡೆನೇ ಬರುತ್ತೆ. ನೋಡಿ ನೋಡಿ. ಓಕೆ ಓಕೆ ನೋಡಿ, ಇದಾಗಿತ್ತು ಇವತ್ತಿನ ವಿಡಿಯೋ. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.